Hello guys, welcome to LavDeep channel. ನಾನು ಇವಾಗ ತಾನೇ ಎದ್ದಿದ್ದೀನಿ, ಆಲ್ಮೋಸ್ಟ್ 9:30 ಆಗಿದೆ. ಸೊ ತುಂಬ ಚಳಿ ಇವಾಗ ಊರಲ್ಲಿ. ಸೊ ಅದಕ್ಕೆ ಬ್ಲ್ಯಾಂಕೆಟ್ ಹೊಚ್ಕೊಂಡು ಹಾಗೇ ಕೂತಿದ್ದೀನಿ. ಅಂತಂದರೆ ಇವತ್ತು ನನ್ನ ನಮ್ಮ ಅತ್ತೆ ಮನೆ ಇರುವಂಥದ್ದು. ಸೊ ಎಲ್ಲರೂ ಕೆಳಗಡೆ ಹೋಗಿದ್ದಾರೆ, ಸೊ ಮೇಲ್ಗಡೆ ಯಾರೂ ಇಲ್ಲ. ಸೊ ಬನ್ನಿ ಕೆಳಗಡೆ ಏನು ಮಾಡ್ತಿದ್ದಾರೆ ಏನು ಅಂತ ಹೇಳಿ ನೋಡೋಣ. Let's see. ಅಂದರೆ ನಾನಿವಾಗ ಹೋಗ್ತಿದ್ದೀನಿ, ಬನ್ನಿ ಗೈಸ್. ಹಾಂ, ಏನು ಅಂದರೆ ಆಲ್ರೆಡಿ ಚಿಲ್ಕೌರಿ ಅನ್ನನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬನ್ನಿ ನಾವು ಹೇಗೆ ಮಾಡ್ತಾರೆ ಏನು ಅಂದರೆ ಇವರು ಒಬ್ಬೊಬ್ರದ್ದು ಒಂದೊಂದು ರೀತಿ ರೆಸಿಪಿ ಇರುತ್ತೆ, ಏನು ಮಾಡ್ತಾರೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ.
ಕುಕ್ಕರ್ ಇಟ್ಟು ಆಯಿಲ್ನ ಹಾಕಿದ್ದಾರೆ. ಸೊ ಆಯಿಲ್ ಹಾಕ್ಬಿಟ್ಟು ಸಾಸಿವೆ ಹಾಕಿದ್ದಾರೆ.
ಸಾಸಿವೆ,
ಸಾಸಿವೆ, ಆಯಿಲು, ಟೊಮೊಟೊ, ಈರುಳ್ಳಿ ಹಾಕೊಳ್ತಿದ್ದಾರೆ. ಫ್ರೈ ಮಾಡಬೇಕು. ಸೊಪ್ಪು ಹಾಕಿದ್ದಾರೆ. ಟೊಮೊಟೊ ಎತ್ಕೊಂಡು ಇಟ್ಕೊಂಡಿರೋವಂಥದ್ದು. ಸೊ ಇವಾಗ ಚಿಲ್ಕವ್ರೆ ಕಾಳು ಇದು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿರೋವಂಥದ್ದು, ಅವಾಗೆ ತೋರಿಸಿರ್ಲಿಲ್ಲ. ಸೊ ಮಿಕ್ಸಿಗೆ ಏನು ಹಾಕಿದ್ದೀರಾ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಕಾಯಿ, ಇದಿಷ್ಟು ಗ್ರೈಂಡ್ ಮಾಡ್ಕೊಂಡಿರೋದು.
ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಕಾಯಿ,
ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಪುದೀನ ಮತ್ತು ಸಾಂಬಾರು ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಗೈಸ್.
ಪುದೀನ, ಸಾಂಬಾರು ಸೊಪ್ಪು,
ಚಿಕನ್ ಥರ ಘಮ ಘಮ ಅಂತೈತೆ ಗೈಸ್. ಚಿಕನ್ ಟೇಸ್ಟ್ ಸಿಗುತ್ತೆ ನಿಮಗೆ.
ಅಂಗಡಿಕಾಯಿ, ಕಲ್ಲಡಿಕಾಯಿ.
ಬದನೆಕಾಯಿ, ಆಲೂಗೆಡ್ಡೆ ಗೈಸ್. ಇವಾಗ ಅಕ್ಕಿನ ಒಂದೆರಡು ಸಲ ವಾಶ್ ಮಾಡಿಕೊಂಡು ಹಾಕೊಳ್ತಿದ್ದಾರೆ ಗೈಸ್. ಅದೇ ಇದು ಖಾರದ ನೀರು ಇರುತ್ತಲ್ಲ, ಸುಮ್ಮನೆ ವೇಸ್ಟ್ ಮಾಡಬೇಡಿ. ಸೊ ಹೆಂಗೂ ನೀರು ಹಾಕೋಬೇಕಲ್ಲ ಅಕ್ಕಿಗೆ, ಅದನ್ನು ಫುಲ್ಲು ಎರಡು ಸಲ ಹಿಂಗೆ ಅಲ್ಲಾಡಿಸ್ಕೊಂಡು ಹಾಕೊಂಡ್ರೆ ಸೊ ಖಾರನೂ ಆಡಾದಂಗೆ ಆಗುತ್ತೆ, ಖಾರನೂ ವೇಸ್ಟ್ ಆಗಲ್ಲ ಮತ್ತು ನೀರು ಹಾಕ್ದಂಗೆ ಆಗುತ್ತೆ. ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಉಪ್ಪು ಖಾರ ನೋಡ್ಕೊಂಡು ಮುಚ್ಚಳ ಹಾಕಿದ್ರೆ ಮುಗೀತು ಗೈಸ್. ಇವಾಗ ಕ್ಲೋಸ್ ಮಾಡ್ತಾ ಇದ್ವಿ ಗೈಸ್, ಒಂದು ಸ್ವಲ್ಪ ಹೊತ್ತು ಕುದೀಲಿ ಅಂತ ಹೇಳಿ. ಸೊ ಇದಿಷ್ಟು ವಿಷಲ್ ಬಂದಾದಮೇಲೆ, ಎರಡು ವಿಷಲ್ ಬಂದಾದಮೇಲೆ ಸೊ ಯಾವ ರೀತಿ ಇರುತ್ತೆ ಟೇಸ್ಟು ಅಂತ ಹೇಳಿ ನೋಡೋಣ. ಹೊರಗಡೆ ಬಂದಿದ್ದೀನಿ. ಸೊ 9:30 ಆಗಿದ್ರು ಆಲ್ಮೋಸ್ಟ್ ಸೂರ್ಯ ಇನ್ನು ಸೂರ್ಯನ ಬೆಳಕೆ ಅಂದರೆ ಸೂರ್ಯನ ಕಿರಣನೇ ಬಂದಿಲ್ಲ ಗೈಸ್. ಬಿಸಿಲು ಅನ್ನಿಸ್ತಿಲ್ಲ. ಸೊ ನಾರ್ಮಲ್ ವೆದರ್ ಇದೆ. ಸೊ ನೋಡ್ತಿರ್ಬೋದು ನೀವೇನೇ, ಎಲ್ಲೂ ಸೂರ್ಯ ಕಿರಣ ಬಂದೇ ಎಲ್ಲೂ ಬಂದಿಲ್ಲ, ಎಲ್ಲೂ ಬಂದಿಲ್ಲ. ಸೊ ನಾರ್ಮಲ್ ವೆದರ್ ಇದೆ. ಸೊ ಇವಾಗ ಗೈಸ್, ನಾನು ನಮ್ಮ ಅತ್ತೆ ಮನೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ಅಂದರೆ ಅಡುಗೆ ಮನೆ ಹತ್ರ ಬಂದು ಅಂದರೆ ಮಾಡ್ತಿರೋವಂಥದ್ದು ಅವರಿಗೆ. ಅವ್ರ ಜೊತೆ ನಾನು ಹೇಳಿಸ್ಕೊಳ್ತಿದ್ದೀನಿ ಮತ್ತು ನೋಡ್ಕೊಳ್ತಿದ್ದೀನಿ, ಫಸ್ಟ್ ಟೈಮ್ ಮಾಡ್ತಿರೋವಂಥದ್ದು. ಸೊ ಆ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಅವ್ರು ಇವಾಗ ಬಜ್ಜಿ ಮಾಡೋಕ್ಕೆ ಅಂತ ಹೇಳಿ ಈರುಳ್ಳಿನ ಕಟ್ ಮಾಡ್ಕೊಳ್ತಿದ್ದಾರೆ. ಅವ್ರು ಆಲ್ಮೋಸ್ಟ್ ಬೇಗ ಕೈಯಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತಾರೆ ಗೈಸ್. ನನಗೆ ಹತ್ರ ಕೈಯಲ್ಲಿ ಕಟ್ ಮಾಡೋಕ್ಕೆ ಬರಲ್ಲ. ಸೊ ಅವರೇನೇ ಫಾಸ್ಟಾಗಿ ಕಟ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡ್ತಿರೋವಂಥದ್ದು. ಸೊ ಇವತ್ತು ಹೀರೆಕಾಯಿ ಬಜ್ಜಿ ಮತ್ತು ಆಲೂಗೆಡ್ಡೆ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿ, ಮೂರು ಥರ ಬಜ್ಜಿನ ಮಾಡೋಣ ಅಂತ ಹೇಳಿ ಮಾಡ್ತಿದ್ದಾರೆ.
ಹೀರೆಕಾಯಿನ ಸ್ಲೈಸಾಗಿ ಅಂದರೆ ರೌಂಡಕ್ಕೆ ಕಟ್ ಮಾಡ್ಕೊಳ್ತಿದ್ದಾರೆ. ಸೊ ಇವಾಗ ರೌಂಡ್ ಶೇಪಲ್ಲಿ ಹೀರೆಕಾಯಿನ ಕಟ್ ಮಾಡ್ಕೊಳ್ತಿರೋವಂಥದ್ದು.
ಗೈಸ್, ಇವಾಗ ಆಲೂಗೆಡ್ಡೆನೂ ಅಷ್ಟೇ ರೌಂಡಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ತಿರೋ ಅಂಥದ್ದು. ಸೊ ಅವ್ರ ಕೈಯಲ್ಲೇ ಎಷ್ಟು ಫಾಸ್ಟಾಗಿ ಕಟ್ ಮಾಡ್ತಾರೆ ಅಂತಂದರೆ ನಾನು ಅದನ್ನೇ ನೋಡಿಕೊಂಡೇ ನಿಂತಿದ್ದೆ. ಅವರು ಮೀನ್ಸ್ ಮಣೆನೂ ತೊಗೊಳ್ಳಲ್ಲ. ಸೊ ಅವಾಗಿಂದ ಅಭ್ಯಾಸ ಆಗಿ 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 ಫುಲ್ ಕೈಯಲ್ಲೇ ಫಾಸ್ಟಾಗಿ ಕಟ್ ಮಾಡ್ತಾರೆ. ಇವಾಗ ಈರುಳ್ಳಿ, ಆಲೂಗೆಡ್ಡೆ ಮತ್ತು ಹೀರೆಕಾಯಿನೆಲ್ಲ ಕಟ್ ಮಾಡ್ಕೊಂಡಾಗಿದೆ. ಸೊ ಇವಾಗ ಬಜ್ಜಿ ಮಾಡೋದು ಹೇಗೆ ಅಂತ ನೋಡೋಣ. ಜಾಮೂನು ಮಾಡ್ತಿದ್ದಾರೆ. ಸೊ ಇವಾಗ ಜಾಮೂನ್ದು ಅಂದರೆ ಜಾಮೂನ್ ಪ್ಯಾಕಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಈ ಹಿಟ್ಟನ್ನು ಇವಾಗ ಆಲ್ರೆಡಿ ಕಲಸಿ ಇಟ್ಟಿದ್ರು. ಸೊ ನೆನೆ ಹಾಕಕ್ಕೆ ಇಟ್ಟಿದ್ರು. ಸೊ ಇವಾಗ ಅದನ್ನು ಸಣ್ಣ ಸಣ್ಣ ಉಂಡೆ ಆಗಿ ಕಟ್ಕೊಳ್ತಿರುವಂಥದ್ದು. ಸೊ ಸಣ್ಣ ಉಂಡೆ ಮಾಡಿದ್ರೆ ಸಾಕು, ಅವೇನೇ ಅಂದರೆ ದಪ್ಪಕ್ಕಾಗುತ್ತೆ, ಅಂದರೆ ಸಕ್ಕರೆ ನೀರೊಳಗಡೆ ಹಾಕಿದಾಗ. ಸೊ ಇವಾಗ ಇಬ್ಬರು ಸೇರಿ ಉಂಡೆನ ಮಾಡ್ತಿರೋ ಅಂಥದ್ದು, ನಾನು ಮತ್ತು ನಮ್ಮತ್ತೆ. ಇದನ್ನು ನಾನು ಮಾಡ್ತೀನಿ. ಇವಾಗ ಜಾಮೂನ್ದು ಎಲ್ಲ ಉಂಡೆನೂ ಕಟ್ಟಿದ್ದಾಗಿದೆ ಗೈಸ್.
ಇವಾಗ
ಅಂದರೆ ಜಾಮೂನ್ ಎಲ್ಲ ಉಂಡೆಗಳನ್ನೆಲ್ಲ ಕಟ್ಕೊಂಡು ಆಗಿದೆ. ಸೊ ಇವಾಗ ಬಜ್ಜಿ ಹಿಟ್ಟು ಮತ್ತು ನೆನೆಲಿ ಅಂತ ಹೇಳಿ, ಸೊ ಬಜ್ಜಿಗೆ ಅಂದರೆ ಬಜ್ಜಿ ಬಿಡೋದಕ್ಕೆ ಹಿಟ್ಟನ್ನ ಮಾಡ್ಕೊಳ್ತಿರೋದು. ಸ್ವಲ್ಪ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ ಮತ್ತು ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ತಿದ್ದಾರೆ. ಸೊ ಇದಿಷ್ಟನ್ನು ಹಾಕಿ ಕಲಸಿ ಸ್ವಲ್ಪ ಹೊತ್ತು ಹಾಗೇ ಬಿಡ್ತಾರೆ.
ಇವಾಗ ಒಂದು ಬಾಣಲಿ ಇಟ್ಟಿದ್ದಾರೆ. ಸೊ ಬಾಣಲಿಲಿ ಸ್ವಲ್ಪ ನೀರಿತ್ತು, ಆ ನೀರು ಸೀದಾದ್ಮೇಲೆ ಎಣ್ಣೆನ ಹಾಕ್ಕೊಂಡು ಸೊ ಎಣ್ಣೆನ ಬಿಸಿ ಮಾಡ್ಕೊಳ್ತಿದ್ದಾರೆ. ಸೊ ಎಣ್ಣೆ ಕಾದ ನಂತರ ಒಂದು ಟ್ರಯಲಿಗೆ ಅಂತ ಹೇಳಿ ಒಂದು ಜಾಮೂನ್ನ ಹಾಕಿ ಚೆಕ್ ಮಾಡ್ತಿದ್ದಾರೆ. ಅಂದರೆ ಒಂದು ಜಾಮೂನ್ ಹಾಕಾದ್ಮೇಲೆ ಅದು ಬ್ರೌನ್ ಕಲರ್ ಬಂತು, ಸೊ ಬೆಂದಿದೆ ಅಂತ ಹೇಳಿ. ಸೊ ನೆಕ್ಸ್ಟು ಇನ್ನು ಬೇರೆ ಜಾಮೂನ್ಸ್ ಎಲ್ಲ ಹಾಕ್ಕೊಂಡು ಸೊ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಬೇಯಿಸ್ಕೊಳ್ತಾರೆ. Because ಅದು ಬ್ರೌನ್ ಕಲರ್ ಆದ್ರೂ ಅಂದರೆ ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಬೇಕು, ಇಲ್ಲಾಂದರೆ ಒಳಗಡೆ ಬೆಂದೇ ಇರಲ್ಲ, ಹಿಟ್ಟಿಟ್ಟಂಗಿರುತ್ತೆ. ಸೊ ಅದಕ್ಕೋಸ್ಕರನೇ ಚೆನ್ನಾಗಿ ಬೇಯಿಸ್ಕೊಳ್ತಿದ್ದಾರೆ. ಆ ಜಾಮೂನೆಲ್ಲ ಎತ್ತಾದಮೇಲೆ ನೆಕ್ಸ್ಟು ಅದು ಸಕ್ಕರೆ ಪಾಕ ಏನು ಮಾಡ್ಕೊಂಡಿದ್ರು ಅದರೊಳಗಡೆ ಹಾಕ್ಕೊಳ್ತಿದ್ದಾರೆ. ಇವಾಗ ಸಕ್ಕರೆ ಪಾಕದೊಳಗಡೆ ಅದು ಚೆನ್ನಾಗಿ ನೆನಿಬೇಕು, ಒಂದು ಸ್ವಲ್ಪ ಒಂದು 2 to 3 hours ಆದರೂ ನೆನಿಬೇಕು. ಸೊ ಆವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೊ ನೆಕ್ಸ್ಟು ಇವಾಗ ಅಂದರೆ ಒಂದೇ ದಿನ ಬಜ್ಜಿನ ಮಾಡ್ತಿರೋವಂಥದ್ದು, ಅಂದರೆ 3 ಥರ ಬಜ್ಜಿನ ಮಾಡ್ತಿದ್ದಾರೆ. ಸೊ ಆಲೂಗೆಡ್ಡೆ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿ, ಹೀರೆಕಾಯಿನ ಅವಾಗೆ ಕುಯ್ಕೊಂಡಿರೋವಂಥದ್ದು. ಇವಾಗ ಎಲ್ಲನೂ ಮಿಕ್ಸಲ್ಲಿನೇ ಬಜ್ಜಿನ ಹಾಕ್ಕೊಳ್ತಿದ್ದಾರೆ. ಬಜ್ಜಿನೂ ಅಷ್ಟೇ ಕಲರು ಚೇಂಜ್ ಆಗೋವರೆಗೂ, ಅಂದರೆ ಬ್ರೌನ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಈ ಕಲರ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಸೊ ಚೆನ್ನಾಗಿ ಬೆಂದಾಗಿದೆ. ಇವಾಗ ಒಂದಾದ್ಮೇಲೆ ಒಂದು ತೆಗಿತಿರೋ ಅಂಥದ್ದು. ಸೊ ತುಂಬಾ ಟೇಸ್ಟಿ ಆಗಿತ್ತು, ಚೆನ್ನಾಗಿತ್ತು ಗೈಸ್. ಸೊ ಇದೇ ರೀತಿ ಎಲ್ಲ ಬಜ್ಜಿನೂ ಹಾಕೊಳ್ತಿದ್ದಾರೆ.
ಇವಾಗ
ಈರುಳ್ಳಿ ಬಜ್ಜಿನೂ ಸಹ ಹಾಕೊಂಡ್ರು. ಈರುಳ್ಳಿ ಬಜ್ಜಿನ ಲಾಸ್ಟಲ್ಲಿ ಹಾಕೊಂಡ್ರು, because ಅದನ್ನು ಹಸಿಟ್ಟನ್ನೆಲ್ಲ ಕಲ್ಸ್ಕೊಂಡು ಹಾಕೊಬೇಕಲ್ವ. ಸೊ ಅದಕ್ಕೋಸ್ಕರ
ಸೊ ಲಾಸ್ಟಲ್ಲಿ ಈರುಳ್ಳಿ ಬಜ್ಜಿನ ಹಾಕ್ಕೊಂಡಿರೋ ಅಂಥದ್ದು. ಇವಾಗ ನಾನು ಊಟ ಮಾಡ್ತಿದ್ದೀನಿ. ಅಂದರೆ ರೈಸ್ ಮತ್ತು ಸಾಂಬಾರು, ಅದ್ರ ಜೊತೆಗೆ ಮಾಮೂಲಿ ಬಜ್ಜಿನ ನೆಂಚ್ಕೊಂಡು ತಿಂತಿದ್ದೀನಿ. ಸೊ ಲಾಸ್ಟಲ್ಲಿ ಊಟ ಎಲ್ಲ ಆದಮೇಲೆ ಇವಾಗ ಜಾಮೂನ್ನ ತಿಂತಿರೋ ಅಂಥದ್ದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. ನಮ್ಮ ಅತ್ತೆ ಮನೆ ನಾನು ಫಸ್ಟ್ ಟೈಮ್ ಅಂದರೆ ಅಡುಗೆನ ಮಾಡೋಕ್ಕೆ ಬಂದಿರೋ ಅಂಥದ್ದು. So first time experience. So ಇನ್ನು ನಿಮ್ಮ ಜೊತೆ ಅಂದರೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ಫುಲ್ಲು ಅಂದರೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching guys. Bye bye.